ಈ ಬಾರಿಯ ರೈತ ದಸರಾದ ಪ್ರಮುಖ ಆಕರ್ಷಣೆ ಬಂಡೂರು ಕುರಿ ತಳಿಯದು. ಏನು ಈ ತಳಿಯ ವಿಶೇಷತೆ ಬಂಡೂರದು?
ಇದ್ರದ್ದು ನೋಡೋಕ್ಕೆ ಕ್ಯೂಟಾಗಿರುತ್ತೆ ಮತ್ತು ಇದು ಸಾಕೋದು ಈಸಿ.
ಇದು ಮಾರ್ಕೆಟೇ ನಮ್ಮ ಹತ್ರ ಹುಡುಕ ಬರ್ತದೆ, ನಾವು ಮಾರ್ಕೆಟಿಂಗ್ನ ಹುಡುಕ ಹೋಗಂಗಿಲ್ಲ. ಎರಡು ಎಕರೆಲಿ ನಾವು ಕಬ್ಬು ಬೆಳಿತೀವಿ, ಭತ್ತನ ಬೆಳಿತೀವಿ. ಈ ಹತ್ತೆ ಈ ಅದರಲ್ಲಿ ಎರಡು ಎಕರೆಲಿ ನಾವು ಏನು ಆದಾಯ ಮಾಡ್ತೀವಿ ಅದನ್ನ ಹತ್ತು ಕುರಿಲಿ ಮಾಡ್ಬೋದು.
ಹ್ಞೂ ಇದ್ರ ವಿಶೇಷ ಏನಂದರೆ ಇದು ಒಂದು ಒಂದು ವರ್ಷದಲ್ಲಿ ಎಂಬತ್ತರಿಂದ ನೂರು ಕೆ ಜಿ ತನಕ ಬೆಳೀತದೆ.
ಏನು ವಿಶೇಷ ಇದ್ರದ್ದು? ನೂರು ಕೆ ಜಿ.
ಹಾಂ, ಮತ್ತು ಎಲ್ಲ ವೆದರ್ಗೂ ಸೂಟ್ ಆಗ್ತದೆ. ಫಾರ್ಮಲ್ಲಿ ಎರಡು ವರ್ಷದ ತನಕನೂ ಖರ್ಚಿರುತ್ತೆ, ಎರಡು ವರ್ಷ ಆದಮೇಲೆ ಲಾಭ ಬರುತ್ತೆ. ಅಲ್ಲಿ ತನಕ ಬ್ರೀಡ್ ಮಾಡ್ತಾ ಇರ್ತಿದ್ವಲ್ಲ.
ಈ ಬಾರಿಯ ರೈತ ದಸರಾದ ಪ್ರಮುಖ ಆಕರ್ಷಣೆ ಬಂಡೂರು ಕುರಿ ತಳಿಯದು. ಅದಕ್ಕೆ ಸಂಬಂಧಪಟ್ಟಾಗೆ ಲಿಂಗರಾಜು ಮತ್ತು ಕುಮಾರ್ ಅದರ ಮಾಲೀಕರಿದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಮತ್ತೆ ಆ ತಳಿಯ ವಿಶೇಷತೆ ಬಗ್ಗೆ ಕೇಳ್ತಾ ಹೋಗೋಣ. ಲಿಂಗರಾಜು ಅವರೇ, ಏನು ಈ ತಳಿಯ ವಿಶೇಷತೆ ಬಂಡೂರದು?
ವಿಶೇಷತೆ ಅಂದರೆ ಇದು ಬಂದ್ಬಿಟ್ಟು ಇರೋದೇ ಕಮ್ಮಿ ಸರ್ ನಮ್ಮ ಕರ್ನಾಟಕದಲ್ಲಿ. ನಮ್ಮ ಬಂಡೂರು ಬಂಡೂರು ತಳಿ ಅನ್ನೋದು ಇರೋದೇ ಕಮ್ಮಿ ಇದು ಕ್ವಾಂಟಿಟಿ. ಇದ್ರದ್ದು ನೋಡೋಕ್ಕೆ ಕ್ಯೂಟಾಗಿರುತ್ತೆ ಮತ್ತು ಇದು ಸಾಕೋದು ಈಸಿ, ಫ್ರೆಂಡ್ಲಿ ಅಲ್ವಾ. ಆಮೇಲೆ ನೋಡೋಕ್ಕೆ ಮುದ್ದು ಮುದ್ದಾಗಿರುತ್ತೆ.
ಓಕೆ,
ಮತ್ತು ಈ ಈ ಲುಕ್ಕು ನಿಮಗೆ ಈ ಕಳೆ ಬಂದ್ಬಿಟ್ಟು ಬೇರೆ ಕುರೀಲಿ ಬರಲ್ಲ, ಬೇರೆ ಕುರೀಲಿ ಬರಲ್ಲ.
ಬೇರೆ ಕುರಿಗಳಿರಲ್ಲ. ಮ್ಯಾಕ್ಸಿಮಮ್ ಎಷ್ಟು ಕೆ ಜಿ ಬರ್ತವೆ ಇವು?
ಗಂಡು ಬಂದ್ಬಿಟ್ಟು ನೀವು ಒಂದು ಹನ್ನೆರಡರಿಂದ ಹದಿನಾಲ್ಕು ತಿಂಗ ಹದಿನಾಲ್ಕು ತಿಂಗಳು ಸಾಕಿದ್ರೆ ಒಂದು ನಲ್ವತ್ತೈದರಿಂದ ಐವತ್ತು ಕೆ ಜಿ ಬರ್ತವೆ ಸರ್ ಗಂಡು.
ಹ್ಞೂ ಹ್ಞೂ ಅಂದರೆ ಒಂದೂವರೆ ವರ್ಷಕ್ಕೆ ಅಷ್ಟು ಕೆ ಜಿ ಬಂದ್ಬಿಡ್ತವೆ.
ಹಾಂ, ಬರುತ್ತೆ ಬರುತ್ತೆ ಬರ್ತವೆ.
ಹಾಂ ಹಾಂ, ಇದು ತೋರಿಸಿದ್ದು
ಇದು ನೋಡಿ, ಇದು ಗಂಡು, ಇದು ಎಂಟು ತಿಂಗಳು.
ಅದು ಎಂಟು ತಿಂಗಳು ಮರಿ
ಎಂಟು ತಿಂಗಳು ಮರಿನಾ ಇದು?
ಹೌದು,
ಸರ್. ಈಗ ಹಾಲಿ ಲೈವ್ ತೂಕ ಮೂವತ್ತೈದು ಕೆ ಜಿ ಇದೆ ಅದು.
ಎಷ್ಟು ಕೆ ಜಿ ಬರುತ್ತೆ ಈಗ ಅದು? ಮೂವತ್ತೈದು ಕೆ ಜಿ.
ಜೀವಂತ ತೂಕ ಮೂವತ್ತೈದು ಕೆ ಜಿ ಇದೆ ಅದು.
ಹಾಂ ಹಾಂ ಹಾಂ, ಎಂಟೇ ತಿಂಗಳಿಗೆ.
ಎಂಟೇ ತಿಂಗಳು. ಹೌದು,
ಹಾಂ, ಇನ್ನೂ ಅಂದರೆ ಒಂದು ಐವತ್ತು ಕೆ ಜಿ ಅರವತ್ತು ಕೆ ಜಿ ತನಕ ಬರುತ್ತಾ?
ಬರುತ್ತೆ ಬರುತ್ತೆ.
ಯಾವ ಥರ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಇದ್ರದ್ದು?
ಸರ್ ಮಾರ್ಕೆಟಿಂಗ್ ಅಂದರೆ ಇದು ಅಲ್ಲಿ ಊರಲ್ಲೇ ಬಂದು ಎಲ್ಲ ರೈತರ ಹತ್ರನೇ ಪರ್ಚೇಸ್ ಮಾಡ್ತಾರೆ ಸರ್. ಇದು ಮಾರ್ಕೆಟೇ ನಮ್ಮ ಹತ್ರ ಹುಡುಕ ಬರ್ತದೆ, ನಾವು ಮಾರ್ಕೆಟಿಂಗ್ನ ಹುಡುಕ ಹೋಗಂಗಿಲ್ಲ. ಮಾರ್ಕೆಟೇ ನಮ್ಮ ಹತ್ರ ಬರ್ತದೆ. ನಮ್ಮ ಬಂಡ್ರು ಕುರಿಗೆ ಮಾತ್ರ, ನಮ್ಮ ರೈತರ ಉತ್ಪಾದನೆಯಲ್ಲಿ ನಮ್ಮ ಬಂಡ್ರು ಕುರಿಗೆ ಮಾತ್ರ ಆ ಥರ ಇರೋದು, ಇನ್ಯಾವುದಕ್ಕೂ ಇಲ್ಲ ನಮ್ಮ ರೈತರು ಬೆಳೆಯೋದಕ್ಕೆ.
ಈ ಕಿವಿ ಎಲ್ಲ ಕಟ್ ಮಾಡೋದು ಅದಕ್ಕೆ?
ಸರ್ ಅದು ಮೂರು ತಿಂಗಳು ಹಾಲು ಕುಡಿಬೇಕಾದ್ರೆ ಮರೀಲಿ ಹಾರ್ಟ್ ಅಟ್ಯಾಕ್ ಥರ ಆಗ್ಬಿಡ್ತದೆ. ಅಂದರೆ ನಾವು ಹಳ್ಳಿ ಭಾಷೆಯಲ್ಲಿ ನೆಲ್ಪಟ್ಟು ಅಂತ ಹೇಳ್ತೀವಿ, ನೆಲ್ಪಟ್ಟು ಅಂತೀವಿ ನಾವು.
ಹ್ಞೂ, ಏನು ಯಾವುದರಿಂದ? ಹಾಂ ಹಾಂ ಹಾಂ,
ಅಂದರೆ ಅದು ಹಾರ್ಟ್ ಅಟ್ಯಾಕು. ಅದು ಆಗಬಾರ್ದು, ಅದನ್ನ ತಡೆಗಟ್ಟೋಕ್ಕೋಸ್ಕರ ಆ ಥರ ಕಿವಿ ಕಟ್ ಮಾಡ್ಕೊತೀವಿ.
ಕಿವಿ ಕಟ್ ಮಾಡಿದ್ರೆ ಅದಾಗಲ್ವ ಅದು?
ಆಗಲ್ಲ ಸರ್, ಅಂದರೆ ಬ್ಲಡ್ಡು ಹೋಗ್ಬಿಡ್ತದಲ್ಲ ಸರ್, ಸ್ವಲ್ಪ ಆ ಟೈಮಲ್ಲಿ ಬ್ಲಡ್ಡು ಜಾಸ್ತಿ ಇರ್ತದೆ, ಕಿವಿ ಮುಖಾಂತರ ಸ್ವಲ್ಪ ಬ್ಲಡ್ ಹೋಗ್ಬಿಡ್ತದೆ, ಅದು ಆಗಲ್ಲ.
ಅದೇ ಹಂಗೆ? ಹಾಂ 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 ಹಾಂ, ಆಗಲ್ಲ. ಈ ಮುಸ್ಲಿಮ್ಸು ಜಾಸ್ತಿ ಕೊಂಡ್ಕೊಳ್ಳೋದ ಇದನ್ನು?
ಹಾಂ, ಮುಸ್ಲಿಮ್ಸ್ನವರು ಬಕ್ರೀದ್ ಟೈಮಲ್ಲಿ ಒಳ್ಳೆ ಬೇಡ್ಕ ಸರ್ ಇದು ಟಗರು ಮರಿಗಳ್ಗೆ.
ಹ್ಞೂ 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 ಓಕೆ, ಬಾಕಿ ಟೈಮಲ್ಲೆಲ್ಲ?
ಬಾಕಿ ಟೈಮಲ್ಲಿ ನಮ್ಮ ಮರಿಗಳ್ಗೆ ನಮ್ಮ ರೈತರು ತಗೊಳ್ತಾರೆ.
ಹ್ಞೂ
ಬಕ್ರೀದ್ ಟೈಮಲ್ಲಿ ಟಗರ್ ಮರಿಗಳ್ಗೆ ಬೇಡಿಕೆ ಜಾಸ್ತಿ.
ಹ್ಞೂ ಹ್ಞೂ ಈ ಕಟಿಂಗ್ ಎಲ್ಲ ಹಿಂಗೆ ಮಾಡ್ತೀರಲ್ಲ, ಹಿಂಗೆ ಹಿಂದೆ ಮುಂದೆ ಇದ್ರ ಹತ್ರ ಬಿಟ್ಬಿಟ್ಟು ಏನಕ್ಕೆ ಹಂಗೆ ಕಟಿಂಗ್ ಮಾಡೋದು?
ಹ್ಞೂ ಹೌದು ಸರ್. ಅದು ನಮ್ಮ ಬಂಡ್ರು ಕುರಿಗಳ್ಗೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಆ ಥರ ಮಾಡ್ಕೊಳ್ಳೋದು
ಹ್ಞೂ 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 ಮೇಲೆ ಕಪ್ಪೆಲ್ಲ ಹಾಕಿರೋದು?
ಸರ್. ಅದು ದೃಷ್ಟಿಗೋಸ್ಕರ ಹಾಕಿರೋದು ಅಷ್ಟೇನೇನಿಲ್ಲ
ಈಗ ಒಂದು ಸಾಕೋ ಮರಿ ಎಷ್ಟಾಗ್ಬೋದು ಇದು?
ಸರ್. ಒಂದು ಮೂರು ತಿಂಗಳು ಮರಿಗೆ ಒಂದು ಹದಿನೈದು ಸಾವಿರ ಆಗುತ್ತೆ ಸರ್.
ಹದಿನೈದು ಸಾವಿರ ಸಾಕೋ ಮರಿಗೆನೆ.
ಹೌದು ಸರ್.
ಬ್ರೀಡ್ ಮಾಡೋಕ್ಕೆ ಟಗರು ಈ ಥರದ್ದೆಲ್ಲ ತಗೊಂಡ್ರೆ?
ಅದೇ ಅದೇನೇ ಅದೇ ಹದಿನೈದು ಸಾವಿರ ಆಗೋದು ಮೂರು ತಿಂಗಳು ನಾಲ್ಕು ತಿಂಗಳು ಮರಿಗೆ ಹಾಲು ಬಿಟ್ಟ ಮೇಲೆ ಕೊಡೋದು.
ಹ್ಞೂ ಓಕೆ ಓಕೆ.
ಹ್ಞೂ
ಒರಿಜಿನಲ್ ಬ್ರೀಡಿಂಗ್ ಒರಿಜಿನಲ್ ಬ್ರೀಡ್ ಅಂದರೆ ನಿಮ್ಗೆ ಹದಿನೈದು ಸಾವಿರಕ್ಕೆ ಬರಲ್ಲ, ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಮೂರು ತಿಂಗಳು ಮರಿಗೇನೆ. ಬ್ರೀಡಿಂಗ್ ಕ್ವಾಲಿಟಿ ಇದು ನೋಡಿ, ಈ ಥರ ಮರಿಗಳಿಗೆ ನಿಮಗೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಮೇಲೆ.
ಈಗ ಒಬ್ಬ ರೈತ ಒಂದು ಇಪ್ಪತ್ತು ಕುರಿಗಳು ಸಾಕಬಿಟ್ರೆ ಜೀವನ ನಡೆಸ್ಬೋದು ಆರಾಮಾಗಿ.
ಇಪ್ಪತ್ತು ಬೇಡ ಸರ್, ಸಿಂಪಲಾಗಿ ಹತ್ತು ಸಾಕೊಂಡ್ರು ಸಾಕು ಆರಾಮಾಗಿ.
ಸರ್, ಹತ್ತು ಕುರಿ ಎರಡು ಎಕರೆ ಜಮೀನಿಗೆ ಸಮಾನ.
ಹಾಂ ಹಾಂ ಹಾಂ
ಎರಡು ಎಕರೆಲಿ ನಾವು ಕಬ್ಬು ಬೆಳಿತೀವಿ, ಭತ್ತನ ಬೆಳಿತೀವಿ. ಈ ಹತ್ತೆ ಈ ಅದರಲ್ಲಿ ಎರಡು ಎಕರೆಲಿ ನಾವು ಏನು ಆದಾಯ ಮಾಡ್ತೀವಿ ಅದನ್ನ ಹತ್ತು ಕುರಿಲಿ ಮಾಡ್ಬೋದು
ಅಂದ್ರೆ ಈಗ ಒಂದು ಹುಟ್ಟಿದ್ದೊಂದು ಎಂಟು ತಿಂಗಳು ಒಂಬತ್ತು ತಿಂಗಳಿಗೆಲ್ಲ ಮಾರ್ಬಿಡ್ಬೋದು.
ಸರ್. ಮೂರು ತಿಂಗಳಿಗೆ ಮರಿನ ಮೂರು ತಿಂಗಳಿಗೆ ಮಾರಾಕ್ಬೋದು, ಮಾರ್ಬೋದು. ಹ್ಞೂ ಏನು ತೊಂದರೆ ಏನಿಲ್ಲ. ಹಾಲು ಬಿಟ್ಟಿರುತ್ತೆ ಅಷ್ಟೊತ್ತಿಗೆ, ಮೇವು ಚೆನ್ನಾಗಿ ತಿಂತಿರುತ್ತೆ, ಸೇಲ್ ಮಾಡ್ಬೋದು ಸರ್.
ಡಾರ್ಪರ್ ಕುರಿಯ ಬಗ್ಗೆ ಆ, ಅದರ ಮಾಲೀಕರಾದಂಥ ದೀಪಕ್ ಅವರು ಇದ್ದಾರೆ. ಅದರಿಂದ ಹೆಚ್ಚಿನ ಮಾಹಿತಿ ಅಂದರೆ ಯಾವ ಎಲ್ಲಿಂದ ಬಂದ ತರಿಸಿರುವಂತಹ ತಳಿ, ಅದರ ವಿಶೇಷ ಅನ್ನೋದನ್ನ ಕೇಳಿ ತಿಳ್ಕೊಳ್ಳೋಣ. ದೀಪಕ್ ಅವರೇ, ಆಫ್ರಿಕಾ ಮೂಲದ ಈ ತಳಿ ಇದು?
ಹೌದು ಸರ್.
ಹಾಂ, ಓಕೆ. ಅಲ್ಲಿಂದ ತರಿಸಿರೋದು ನೀವು?
ಹೌದು ಹೌದು.
ಎಷ್ಟು ಕಾಸ್ಟ್ ಬೀಳ್ತು ಇದನ್ನು ತರಿಸ್ಲಿಕ್ಕೆ ಇದಕ್ಕೆಲ್ಲ?
ಅಂದರೆ ನಾವೇ ಡೈರೆಕ್ಟ್ ತರಿಸಿಲ್ಲ, ಬೇರೆಯವ್ರು ತರಿಸಿದ್ರು, ಅವ್ರ ಹತ್ರ ನಾವು ತೊಗೊಂಡಿದ್ದೀವಿ. ಒಟ್ಟಲ್ಲಿ ಆಫ್ರಿಕಾ ತಳಿ ಇದು.
ಓಕೆ ಓಕೆ ಏನು ವಿಶೇಷ ಇದ್ರದ್ದು?
ಹ್ಞೂ ಇದ್ರ ವಿಶೇಷ ಏನಂದರೆ ಇದು ಒಂದು ಒಂದು ವರ್ಷದಲ್ಲಿ ಎಂಬತ್ತರಿಂದ ನೂರು ಕೆ ಜಿ ತನಕ ಬೆಳೀತದೆ.
ನೂರು ಕೆ ಜಿ?
ಹಾಂ, ಮತ್ತು ಎಲ್ಲ ವೆದರ್ಗೂ ಸೂಟ್ ಆಗ್ತದೆ.
ಹಾಂ ಹಾಂ ಹಾಂ
ಮತ್ತು ಇದರಲ್ಲಿ ಏನಂದರೆ ಕೊಬ್ಬಿನಾಂಶ ಕಮ್ಮಿ, ಮತ್ತು ಇದು ಉಣ್ಣೆ ಉದುರೋಗ್ತದೆ, ಸ್ವಲ್ಪನೇ ಬೆಳೆಯೋದು.
ಹಾಂ
ತಿನ್ನೋದೆಲ್ಲ ಫುಡ್ಡೆಲ್ಲ ಮಾಂಸಕ್ಕೆ ಹೋಗ್ತದೆ, ಬೆಳವಣಿಗೆಗೆ ಹೋಗ್ತದೆ, ಉಣ್ಣೆ ಬೆಳೆಯಲ್ಲ ಇದರಲ್ಲಿ ಜಾಸ್ತಿ.
ನಿಮ್ಗೆ ಹೆಂಗೆ ಮಾಹಿತಿ ಸಿಗ್ತಿದ್ರದ್ದು?
ಇದ್ರದ್ದು ನಾವು ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ಬೇರೆ ಫಾರ್ಮ್ಗಳೆಲ್ಲ ನೋಡಿ ಲಾಕ್ಡೌನ್ ಟೈಮಲ್ಲಿ ನಾವು ಮಾಡೋಣ ಅಂದ್ಬಿಟ್ಟು ಮಾಡಿದ್ದು.
ಹ್ಞೂ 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 ಯೂಟ್ಯೂಬಲ್ಲಿ ನೋಡಿ ಎಲ್ಲಿಂದ ತರಿಸಿದ್ರಿ, ಯಾರನ್ನು ಸಂಪರ್ಕ ಮಾಡಿದ್ರಿ, ಹೇಗೆ?
ಅದೇ ನಾವು ಮಹಾರಾಷ್ಟ್ರದಲ್ಲಿ ಒಂದು ಫಾರಮ್ ಇತ್ತು, ಅಲ್ಲಿಂದ ತರಿಸ್ಕೊಂಡು ಮಾಡಿದ್ದು.
ಹ್ಞೂ ಹ್ಞೂ ಎಷ್ಟು ತರಿಸಿದ್ರಿ ಪ್ರಾರಂಭದಲ್ಲಿ?
ನಾವು ಕ ಅದನ್ನ ಪ್ಯೂರ್ ಬ್ರೀಡ್ಗಳು ಈಗ ಸದ್ಯಕ್ಕೆ ನಮ್ಮ ಹತ್ರ ಒಂದು ಇಪ್ಪತ್ತಿದೆ. ಅದರಲ್ಲಿ ನಾವು ನಮ್ಮ ಹತ್ರ ಇನ್ನೂರು ಕುರಿ ಇದೆ. ಅದರಲ್ಲೆಲ್ಲ ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಹಾಂ ಹಾಂ ಅಂದರೆ ಜನ್ರೇಷನ್ಗಳಿದೆ, ಎಫ್ ಒನ್ ಎಫ್ ಟು ಅಂತ.
ಎಲ್ಲ ಇನ್ನೂರು ಡಾರ್ಪರೇನಾ? ಎಷ್ಟು ವರ್ಷದಿಂದ ಅಂದರೆ ಕೋವಿಡ್?
ಮೂರು ಮೂರು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ.
ಓಹೋ ಹೋ, ಅಂದರೆ ಒಳ್ಳೆ ಲಾಭ ಆಗಿದೆ ಮೂರು ವರ್ಷದಿಂದ.
ಹಾಂ, ಅಂದರೆ ಫಾರ್ಮಲ್ಲಿ ಎರಡು ವರ್ಷದ ತನಕನೂ ಖರ್ಚಿರುತ್ತೆ, ಎರಡು ವರ್ಷ ಆದಮೇಲೆ ಲಾಭ ಬರುತ್ತೆ. ಅಲ್ಲಿ ತನಕ ಬ್ರೀಡ್ ಮಾಡ್ತಾ ಇರ್ತಿದ್ವಲ್ಲ.
ಹ್ಞೂ ಹ್ಞೂ ಈಗ ಎಷ್ಟು ಲಾಭ ಮಾಡ್ತೀರಿ
ಎ ಈಗ ನಮ್ಗೆ ತಿಂಗ್ಳಿಗೆ ಒಂದು ಎರಡು ಲಕ್ಷ ಲಾಭ ಆಗುತ್ತೆ.
ತಿಂಗಳಿಗೆ?
ಹ್ಞೂ, ಅಂದರೆ ಸ್ಟಾರ್ಟಿಂಗೇ ಆಗ್ಬಿಡಲ್ಲ, ಎರಡು ವರ್ಷದ ತನಕನೂ ಖರ್ಚಿರುತ್ತೆ.
ಓಕೆ,
ಎರಡು ವರ್ಷ ಆದಮೇಲೆ ಲಾಭ ಬರುತ್ತೆ.
ಇನ್ನೂರು ಕುರಿ ಇದೆ ಒಟ್ಟು.
ಹ್ಞೂ, ಇನ್ನೂರು ಕುರಿ ಇದೆ.
ಹ್ಞೂ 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 ಅಂದರೆ ಈಗ ಇದಕ್ಕೆಲ್ಲ ಮಾರ್ಕೆಟಿಂಗ್ ಹೆಂಗಿದೆ, ಬಂದು ತಗೊಂಡು ಹೋಗ್ತಾರಾ?
ಫನ್ ಒಂದು ಫಾರ್ಮಲ್ಲೇ ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಮೂರು ತಿಂಗಳು ಮರಿ ಒಂದು ಎಫ್ ಒನ್ ಅಂತ ಕೊಡ್ತೀವಿ, ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರಕ್ಕೆಲ್ಲ ಕೊಡ್ತೀವಿ ಮರಿನೇ ತಗೊಂಡು ಹೋಗ್ತಾರೆ.
ಮರಿನೇ? ಹಾಂ,
ಇನ್ನು ಬ್ರೀಡಿಂಗ್ ಉದ್ದೇಶದಿಂದ ಎಫ್ ಟು ಎಫ್ ತ್ರೀ ಅಂತೆಲ್ಲ ಕೊಡ್ತೀವಿ. ಎಫ್ ಟು ಎಲ್ಲ ಒಂದು ನಲ್ವತ್ತೈವತ್ತು ಸಾವಿರ ಕೊಡ್ತೀವಿ, ಅವು ಸೇಲ್ ಆಗ್ತವೆ.
ಓಕೆ.
ಅಂದ್ರೆ ಈಗ ಇದು ಈ ಇಷ್ಟು ತೂಕ ಬರಲಿಕ್ಕೆ ಎಷ್ಟು ಟೈಮ್ ಬೇಕು ಅಂತ ಈ ಮರಿಗೆ?
ಎಂಬತ್ತರಿಂದ ನೂರು ಕೆ ಜಿ ಬರೋಕ್ಕೆ ಒಂದು ವರ್ಷದಲ್ಲೇ ಬಂದ್ಬಿಡ್ತದೆ.
ಒಂದು ವರ್ಷ ಬೇಕು.
ಒಂದು ವರ್ಷದಲ್ಲೇ ಎಂಬತ್ತು ಕೆ ಜಿ ಬಂದ್ಬಿಡ್ತದೆ.
ಹಾಂ ಹಾಂ ಹಾಂ
ಇದನ್ನ ಸಪ್ರೇಟಾಗಿ ನಾವು ಮಟನ್ ಪರ್ಪಸ್ಗೋಸ್ಕರ ಚೆನ್ನಾಗಿ ಫೀಡ್ ಕೊಟ್ಟು ಸಾಕಿದ್ರೆ ಇನ್ನೂರು ಕೆ ಜಿ ತನಕನೂ ಬೆಳೀತದೆ ಇದು.
ಇನ್ನೂರು ಕೆ ಜಿ ಇನ್ನೂರು ಕೆ ಜಿ ಬರಲಿಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ?
ಹ್ಞೂ ಒಂದು ಎರಡು ವರ್ಷ ಎರಡೂವರೆ ವರ್ಷದಲ್ಲಿ ಇನ್ನೂರು ಕೆ ಜಿ ತನಕನೂ ಬೆಳೀತದೆ.
ಹಾಂ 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 ಅಂದರೆ ನಮ್ಮ ವೆದರ್ಗೆಲ್ಲ ಇದು ಹೊಂದ್ಕೊಳತ್ತಾ ಆಫ್ರಿಕನ್ ತಳಿ?
ಹಾಂ, ಹೊಂದ್ಕೊಳ್ಳುತ್ತೆ ಇದು. ಆಫ್ರಿಕಾದಲ್ಲಿ ಬೇಸಿಗೆಗಾಲದಲ್ಲಿ ತುಂಬ ಸೆಕೆ ಇರುತ್ತೆ, ಚಳಿಗಾಲದಲ್ಲಿ ತುಂಬ ಚಳಿ ಇರುತ್ತೆ. ಆ ವೆದರಲ್ಲೇ ಇದು ಬೈಲಲ್ಲೆಲ್ಲ ಮೇಯ್ಕೊಂಡು ಬೆಳೆದಿರುವಂಥ ಕುರಿ, ಎಲ್ಲ ವೆದರ್ಗೂ ಹೊಂದ್ಕೊಳ್ಳುತ್ತೆ ಇದು.
ಓಕೆ ಓಕೆ ಮೇವು ಇದೆಲ್ಲ ನಮ್ಮ ಲೋಕಲ್ ಮೇವು ಕೊಟ್ಟರೆ ಆಗುತ್ತೆ.
ಲೋಕಲ್ ಕುರಿಗೆ ಏನು ಮೇವು ಕೊಡ್ತೀವಿ ಅದೇ ಥರ ಇದಕ್ಕೂ ಕೊಡೋದು. ಅದೇ ಇದು ಲೋಕಲ್ ಕುರಿಗಿಂತ ಜಾಸ್ತಿ ತಿಂತವೆ ಅಷ್ಟೇ.
ಓಕೆ, ಎಷ್ಟು ಮರಿ ಹಾಕುತ್ತೆ ಇದು?
ಡೈ ಇದು ಪ್ಯೂರ್ ಬ್ರೀಡ್ ಆದರೆ ಒಂದೊಂದು ಸಲಿಗೆ ಎರಡು ಮರಿ ಆಗ್ತದೆ, ಒಂದು ಸಲ ಹಾಂ ಎರಡು ಮರಿ ಆಗ್ತದೆ.
ಮರಿ ಹಾಕ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ? ಎರಡು ಮರಿ ಹಾಕುತ್ತಾ?
ಇದು ಒಟ್ಟಲ್ಲಿ ಎರಡು ವರ್ಷದಲ್ಲಿ ಎಂಟು ತಿಂಗಳಿಗೆ ಒಂದು ಸಲ ಮರಿ ಕೊಡೋದು, ಎರಡು ವರ್ಷದಲ್ಲಿ ಮೂರು ಸಲ ಮರಿ ಕೊಡ್ತದೆ.
ಎರಡು ವರ್ಷದಲ್ಲಿ ಮೂರು ಮರಿ.
ಮೂರು ಸಲ ಮರಿ ಆಗ್ತದೆ, ಒಂದೊಂದು ಸಲಿಗೆ ಎರಡೆರಡು ಮರಿ ಬರ್ತದೆ ಇದರಲ್ಲಿ ಪ್ಯೂರ್ ಬ್ರೀಡಲ್ಲಿ.
ಅದೆಲ್ಲ ಸ್ವಲ್ಪ ಕೂದಲೆಲ್ಲ ದೊಡ್ಡದಾಗಿದೆಯಲ್ಲ, ಏನದು ವಿಶೇಷ?
ಸರ್, ಅದು ನಾಟಿ ಕುರಿಯಿಂದ ನಾವು ಕ್ರಾಸ್ ಮಾಡಿ ತೆಗ್ದಿರುವಂಥ ಕುರಿ.
ಹಾಂ ಹಾಂ ಹಾಂ
ಅದು ನಾಟಿ ಕುರಿಲಿ ಕ್ರಾಸ್ ಮಾಡಿದಾಗ ಆ ಥರ ಬರ್ತದೆ. ಈಗ ಅದು ಲೈವ್ ವೆಯ್ಟ್ ಅದು ಅರವತ್ತು ಎಪ್ಪತ್ತು ಕೆ ಜಿ ಇದೆ.
ಅಂದರೆ ಲೋ ಲೋಕಲ್ ಹಾಂ
ಅದೇ ನಾವು ನಾಟಿ ಕುರಿ ಇದ್ದಿದ್ರೆ ಅದೊಂದು ಮೂವತ್ತು ಕೆ ಜಿ ಬರೋದೇ ಹೆಚ್ಚಿತ್ತು. ಈಗ ನಾವು ಡಾರ್ಪರಿಂದ ಕ್ರಾಸ್ ಮಾಡಿರೋದ್ರಿಂದ ಅದು ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಬರ್ತದೆ.
ಓಕೆ ಓಕೆ ಓಕೆ
ಇದೇ ಥರ ರೈತರು ಕೂಡ ಅವರ ಲೋಕಲ್ ಕುರಿಗಳಿಗೆ ಇದು ಟಗರು ತಗೊಂಡು ಕ್ರಾಸ್ ಮಾಡಿಕೊಂಡ್ರೆ ಒಳ್ಳೆ ಲಾಭ ಮಾಡಬಹುದು.
ಕ್ರಾಸ್ ಮಾಡಿಕೊಂಡ್ರೆ ಹಾಂ ಹಾಂ ಬೇರೆ ಯಾವುದಕ್ಕೆಲ್ಲ ಕ್ರಾಸ್ ಮಾಡಿದ್ದೀರಿ?
ನಾವು ಬಂಡೂರು ಕುರಿಗೆ ಮಾಡಿದ್ದೀವಿ. ಇದು ಬಂಡೂರು ಕುರಿಲಿ ಬಂದಿರುವಂಥದ್ದು.
ಇದು ಇದು ಬಂಡೂರ ಇದು? ಹಾಂ ಹಾಂ ಹಾಂ
ಮತ್ತು ಎಳಗ ಕುರಿಲಿ ಮಾಡಿದ್ದೀವಿ, ಅದು ಎಳಗ ಕುರಿಲಿ ಬಂದಿರುವಂಥದ್ದು.
ಹಾಂ ಓಕೆ ಓಕೆ
ಈ ಥರ ಎಲ್ಲ ಕುರಿಲೂ ಮಾಡಿದ್ದೀವಿ. ಮತ್ತು ರಾಮ್ ಬುಲೆಟ್ ಕುರಿಲಿ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ರಾಮ್ ಬುಲೆಟಲ್ಲಿ ಬಂದಿರೋ ಕುರಿ ಅಲ್ಲಿ ನಿಂತಿದೆಯಲ್ಲ, ಅದು ರಾಮ್ ಬುಲೆಟಲ್ಲಿ ಬಂದಿರೋ ಕುರಿ.
ಇರೋದಾ?
ಹಾಂ, ರಾಮ್ ಬುಲೆಟಲ್ಲಿ ಮಾಡಿದ್ರೆ ಚೆನ್ನಾಗಿ ಬರ್ತದೆ ಎಲ್ಲ ಕುರಿಗಿಂಟನೂ ಇದರಲ್ಲಿ.
ಕ್ರಾಸ್ ಮಾಡ್ಕೊಬೋದು ಆರಾಮಾಗಿ, ಡಾರ್ಪರ್ಗೆ ಇದು ಮಾಡ್ಕೊಬೋದು.
ಹಾಂ ಹಾಂ ಹೌದು ಸರ್.
ಓಕೆ, ಒಂದು ಮೇಂಟೆನೆನ್ಸ್ ಮಾಡಲಿಕ್ಕೆ ಏನೆಲ್ಲ ಖರ್ಚು ಬರುತ್ತೆ ಹೆಂಗೆ?
ಒಂದು ಕುರಿಗೆ ಒಂದು ತಿಂಗ್ಳಿಗೆ ಒಂದು ಐನೂರು ರೂಪಾಯಿ ಅಂತ ಖರ್ಚು ಬೀಳ್ತದೆ ಸರ್.
ಐನೂರು ರೂಪಾಯಿ.
ಐನೂರು ರೂಪಾಯಿ ಖರ್ಚು ಬೀಳ್ತದೆ.
ಇದಿಷ್ಟು ದೀಪಕ್ ಅವ್ರು ಕೊಟ್ಟಂತಹ ಮಾಹಿತಿ. ಅಂದ್ರೆ ಪ್ಯೂರ್ ಆಫ್ರಿಕನ್ ಡಾರ್ಪರ್ ಕುರಿಯನ್ನ ಸಾಕಿದ್ರೆ ಏನೆಲ್ಲ ಲಾಭ ಆಗುತ್ತೆ ಒಬ್ಬ ರೈತ, ಅಂದ್ರೆ ಒಂದು ಕುರಿ ನೂರು ನೂರಿಪ್ಪತ್ತು ಇನ್ನೂರು ಕೆಜಿ ತನಕನೂ ಬರುತ್ತೆ ಅನ್ನುವಂಥ ಮಾಹಿತಿನ ಕೊಟ್ಟರು. ಪಕ್ಕದಲ್ಲೇ ಬಂಡೂರು ಕುರಿಯದನ್ನು ಕೂಡ ನಾವು ವಿಶೇಷವನ್ನು ಗಮನಿಸಿದ್ವಿ. ಒಬ್ಬ ಒಂದು ಬಂಡೂರು ಕುರಿ ಇರ್ಬೋದು, ಡಾರ್ಪರ್ ಇರ್ಬೋದು, ಒಂದು ಹತ್ತು ಹದಿನೈದು ಇಪ್ಪತ್ತು ಸಾಕೊಂಡ್ರೆ ಒಂದು ಸಂಸಾರವನ್ನ ಆರಾಮಾಗಿ ನಡೆಸ್ಬೋದು, ತಿಂಗಳಿಗೆ ಸಾವಿರಾರು ರೂಪಾಯಿ ಇನ್ಕಮ್ ಮಾಡ್ಬೋದು ಅನ್ನುವಂತಹ ಮಾಹಿತಿಯನ್ನು ಕೊಟ್ಟರು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ Kendaganna G B Sargur, Indian T V Mysuru.